ಯೋಗ ಬಂಧುಗಳೇ, ಈ ದಿನ 11ನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ನಾವೆಲ್ಲ ಸೇರಿದ್ದೇವೆ. ನಮ್ಮ ಭಾರತ ದೇಶದ ಪರಂಪರೆಯ ಪತಂಜಲಿ ಯೋಗ ಪರಂಪರೆಯ ಅಂಗವಾಗಿ ಯುನೈಟೆಡ್ ನೇಷನ್ಸ್ ಈ 11 ವರ್ಷಗಳ ಹಿಂದೆ ಭಾರತ ದೇಶ ಯೋಗವನ್ನು ಇಡೀ ಪ್ರಪಂಚಕ್ಕೆ ಪರಿಚಯಿಸಿ, ಒಂದು ಆರೋಗ್ಯ ದೃಷ್ಟಿಯಿಂದ ಒಂದು ಹಾರ್ಮೋನಿ ಅಂತ ಕರಿತೀವಿ ಸೊಸೈಟಿನಲ್ಲಿ, ಆ ಒಂದು ಇಡೀ ಪ್ರಪಂಚದ ಎಲ್ಲ ದೇಶಗಳಲ್ಲಿ ಪಸರಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದನ್ನ ಪ್ರಸ್ತಾಪ ಮಾಡಿದಾಗ 175 ದೇಶಗಳು ಇದನ್ನ ಅನುಮೋದಿಸಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಮಾಡಬೇಕು ಅಂತ ಅವತ್ತು ಅಂಗೀಕರಿಸಿಕೊಂಡಿದೆ.
ಹರಿ ಓಂ.
ಆ ಅಂಗವಾಗಿ ಇದು ನಿರಂತರವಾಗಿ ವಿವಿಧ ದೇಶಗಳಲ್ಲಿ ಆಚರಣೆ ಮಾಡ್ತಾ ಬಂದಿದೆ. ಈ ಯೋಗ ಮಾಡೋದ್ರಿಂದ ಒಂದು ಆರೋಗ್ಯ, ಹೆಲ್ತ್, ಇನ್ನೊಂದು ಹಾರ್ಮೋನಿ. ನಾನು ಈಗ ತಾನೇ ಕೇಳ್ತಾ ಇದ್ದೆ, ಪತಂಜಲಿ ಯೋಗ ಶಿಕ್ಷಣದ ಸಂಸ್ಥೆಯ ಮಳವಳ್ಳಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಪದಾಧಿಕಾರಿಗಳಾಗಿರ್ತಕ್ಕಂಥವ್ರು, ಮತ್ತೆ ಯೋಗ ಗುರುಗಳು ದೊಡ್ಡಣ್ಣವರು, ಮತ್ತೆ ತಾವೆಲ್ಲ ಯೋಗ ಬಂಧುಗಳು ಯಾವ ರೀತಿ ಇದರಲ್ಲಿ ಪಾಲ್ಗೊಳ್ತಿದ್ದೀರಾ, ಯಾವ ರೀತಿ ಒಂದು ಸಮಾಜದಲ್ಲಿ ಯಾವುದೇ ಜಾತೀಯತೆ ಇಲ್ಲದೆ ಎಲ್ಲರೂ ಒಳಗೊಂಡಂತೆ ಇದೊಂದು ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಿದ್ದೀರಲ್ಲ, ತುಂಬಾ ಸಂತೋಷ ಆಗಿದೆ. ಅದೊಂದು ಪ್ರಸ್ತಾಪ ಮಾಡಿದ್ದಾರೆ, ಮಳವಳ್ಳಿಯಲ್ಲಿ ಸ್ವಲ್ಪ ಜಾಗ ಬೇಕಾಗತ್ತೆ, ಒಂದು ಯೋಗ ಶಿಕ್ಷಣ ಸಂಸ್ಥೆಯನ್ನು ನಡೆಸಬೇಕು, ಯೋಗನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಎಲ್ರಿಗೂ ತಲುಪುವಂಗ ಆಗ್ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಖಂಡಿತ ಅಲ್ಲಿ ನಮ್ಮ ಕಂದಾಯ ಭೂಮಿ ಇದ್ರೆ ಅದನ್ನ ಪ್ರಯತ್ನ ಅಂತೂ ಮಾಡ್ತೀನಿ, ಕೊಡುವಂತ ಪ್ರಯತ್ನ ಅಂತೂ ಮಾಡ್ತೇನೆ. ಹೇಳ್ತಾರೆ.
ವೇದಿಕೆ ಮೇಲೆ ಕರೆದಂತ ಎಲ್ರೂ ಅಷ್ಟೇನೆ ಕೊಡ್ತೀವಿ ಕೊಡ್ತೀವಿ ಅಂತಾನೆ ಹೇಳ್ಬಿಟ್ಟು ಯೋಗ ಡೇ ಆದ್ಮಾರಣೆಗೆ ಮರ್ತೆ ಹೋಗ್ತಾರೆ ಅಂತ ಅನ್ಕೊಂತೀನಿ. ನೀವು ಆ ರೀತಿ ಮಾಡಬೇಡಿ.
ಏನಾಗುತ್ತೆ, ಈಗ ಸ್ವಲ್ಪ ಯೋಗ ದಿನಾಚರಣೆಯ ಅಂಗವಾಗಿ ಇದಕ್ಕೆ ಮಾತು ಸೀಮಿತಗೊಳಿಸ್ತಾ ಇದ್ದೆ. ಅವರು ಸಿಸ್ಟರ್ ಹೇಳಿರೋದ್ರಿಂದ ಒಂದ್ ಮಾತು ಹೇಳಬೇಕು. ಕಂದಾಯ ಇಲಾಖೆಯಲ್ಲಿ ನನ್ನ ಸ್ವಂತ ಭೂಮಿ ಇರೋದಿಲ್ಲ, ಸರ್ಕಾರದ ಗೈಡ್ಲೈನ್ಸ್ ಅಲ್ಲೇ ಕೊಡ್ಬೇಕಾಗತ್ತೆ. ಸರ್ಕಾರದ ಗೈಡ್ಲೈನ್ಸ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಟೌನ್ ಅಲ್ಲಿ ಯಾವುದೇ ಸಂಘ ಸಂಸ್ಥೆಗೆ ಕೊಡಕ್ಕೆ ಅವಕಾಶ ಇರೋದಿಲ್ಲ. ಅದನ್ನೇನಾದ್ರು ಕೊಡ್ಬೇಕು ಅಂದ್ರೆ ಸರ್ಕಾರದಿಂದನೇ ಡಿಸಿಷನ್ಸ್ ಆಗ್ಬೇಕು. ನಾನು ಅಟ್ಲೀಸ್ಟ್ ಪ್ರಪೋಸ್ ಮಾಡುವಂತ ಪ್ರಯತ್ನ ಮಾಡ್ಬೋದು. ಅರ್ಥ ಆಯ್ತಾ?
ಸರ್, ಮಾಡ್ಸಿರಿ ಸರ್, ಅದನ್ನ ನಾವು ಸರ್ಕಾರದ ಮಟ್ಟದಲ್ಲಿ ಶಾಸಕರಿಗೆ ಹೇಳಿದ್ವಿ.
ಅದೇ, ಅದು ಒಂದು. ಎರಡನೇದು, ಈ ವರ್ಷದ 2025ನೇ ವರ್ಷದ ಥೀಮ್ ಅಂತ ಏನು ಇಂಟರ್ನ್ಯಾಷನಲ್ ಯೋಗ ಡೇ ಥೀಮ್ ಅಂತಂದ್ರೆ "Yoga for one world and one health" ಅಂತ. ಸೊ ಇದೊಂದು ಪ್ರಪಂಚ ಯೋಗ ಮತ್ತೆ ಇದೊಂದು ಪ್ರಪಂಚಕ್ಕೆ ಒಂದೇ ಯೋಗ ಒಂದು ಪ್ರಪಂಚಕ್ಕೋಸ್ಕರ ಮತ್ತೆ ಹೆಲ್ತಿಗೋಸ್ಕರ ಅಂತ. ಸೊ ತಾವೆಲ್ಲ ಯೋಗ ಮಾಡ್ತಾ ಇದ್ದೀರಾ, ಇನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಂಗೆ ತಾವು ಕೂಡ ಪ್ರಚಾರ ಮಾಡಿ ವಿದ್ಯಾರ್ಥಿಗಳನ್ನು ಸೇರಿಸ್ಕೊಳ್ಳಿ. ಯಾವುದೇ ರೀತಿ ವಯೋಮಿತಿ ಇಲ್ಲ ಇಲ್ಲಿ, ನಾನು ನೋಡ್ತಾ ಇದ್ದೀನಲ್ಲ, ಹಿರಿಯರೆಲ್ಲ ಇದ್ದೀರಾ. ವಿದ್ಯಾರ್ಥಿಗಳನ್ನ ಅತಿ ಹೆಚ್ಚು ಸೇರಿಸ್ಕೊಳ್ಳಿ. ಯಾಕೆ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಇದು ಪಸರಿಸೋದ್ರಿಂದ ಅವರ ಮಾನಸಿಕ ಸ್ಥೈರ್ಯ ಇಂಪ್ರೂವ್ ಆಗುತ್ತೆ, ಆಮೇಲೆ ಏಕಾಗ್ರತೆ ಮೂಡುತ್ತೆ, ಒಳ್ಳೆ ನಾಗರಿಕರನ್ನ ಸಮಾಜಕ್ಕೆ ಕೊಟ್ಟಂಗಾಗತ್ತೆ ಅನ್ನೋದು ನನ್ನ ಭಾವನೆ. ಸೊ ಇಷ್ಟನ್ನ ಹೇಳ್ತಾ ಯೋಗ ದಿನಾಚರಣೆ ಶುಭಾಶಯಗಳನ್ನ ತಮಗೆಲ್ಲ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಹಳ್ಳಿಯಲ್ಲಿ ಆಮೇಲೆ 7th standard, 8th English medium. So ಆ ಥರ ಎಜುಕೇಶನ್ ಬಂತು. ಅವಾಗೊಂದು ಹಳ್ಳಿಯಲ್ಲಿ ಹೆಂಗ್ ಹೇಳ್ತಿದ್ದೆ ಅಂದ್ರೆ, ಬೆಳಗಿನ ಜಾವ ಎದ್ದೇಳ್ಬೇಕಲ್ಲ, ಈಗ 5 AM, 4 AM, 4:30 ಅಥವಾ ಬ್ರಾಹ್ಮಿ ಮುಹೂರ್ತ ಅಂತ ಈಗ ಮಾತಾಡ್ತೀವಿ. ಅವಾಗ ಏನಂದ್ರೆ ನಮಗೆ ನಾವು ಚಿಕ್ಕವರಿದ್ದಾಗ ಅಷ್ಟೊತ್ತಿಗೆ ಎದ್ದೇಳೋದು. ಆವಾಗ ಸೂರ್ಯ ಬಂದ್ರೆ ಅಲ್ಲ, ಅಷ್ಟೊತ್ತಿಗೆ ಎದ್ದೇಳ್ಬೇಕು ಅಂತಂದ್ರೆ ಸಾಮಾನ್ಯ ಒಂದು 3:30 4 ಗಂಟೆ ಒಳಗಡೆನೆ ಅಷ್ಟೊತ್ತಿಗೆ ಎದ್ಬಿಟ್ಟು ಗೋಣಿ ಚೀಲ, ಇವಾಗ ಈ ಮ್ಯಾಟ್ ಇದೆ, ಅವಾಗ ಗೋಣಿ ಚೀಲ ಹಾಸ್ಕೊಳ್ಳೋದು. ನಾವು ಯೋಗ ಮಾಡ್ತಿದ್ವಿ ಅವಾಗ. ನಾನಿನ್ನ 3ನೇ ಕ್ಲಾಸ್. ಅವಾಗ ಏನ್ ಮಾಡ್ತಿದ್ವಿ ಅಂತಂದ್ರೆ ಒಂದು ಸೂರ್ಯ ನಮಸ್ಕಾರ, ಆಮೇಲೆ ಪದ್ಮಾಸನ ಹಾಕೋದು ಕಲ್ಸ್ಕೊಡ್ತಿದ್ರು, ಮಯೂರಾಸನ, ಕೆಲವೆಲ್ಲ ಒಂದು 8-10 ಆಸನಗಳು. ಆದ್ರೆ ತದನಂತರ ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಬಿಟ್ಟು ಹೋಗ್ಬಿಡ್ತು. ಆಮೇಲೆ ಈ ಕೆಲಸದ ಒತ್ತಡದಿಂದ ಏನೂ ಮಾಡಕ್ ಆಗ್ತಿಲ್ಲ. ಸಾಧ್ಯ ಆದ್ರೆ ತಮ್ಮ ಹತ್ರ ಗೈಡೆನ್ಸ್ ತಗೊಳ್ತೀನಿ ನಾನು ಕೂಡ.
ಹರಿ ಓಂ.
Thank you.
ಎಲ್ಲ ಸೇರಿದ್ವಿ, ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ನಮ್ಮ ತಾಲೂಕ್ ದಂಡಾಧಿಕಾರಿಗಳು ಇವತ್ತು ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರ ಪರವಾಗಿ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ಒಬ್ಬರು ಕ್ರಿಯಾಶೀಲ ವ್ಯಕ್ತಿ, ಯಾವುದೇ ಕಾರ್ಯ ಹಿಡಿದ್ರು ಹೇಳ್ಕೊಳ್ಳೋದಿಲ್ಲ, ಮಾಡಿ ತೋರಿಸ್ತಾರೆ. ಅವ್ರು ಸೂಕ್ಷ್ಮವಾಗಿ ಹೇಳಿದ್ರು. ರೂಪಕ್ ಅವರು ಯಾಕೆ ಹಿಂದೆ ಆಗಿರೋ ನೋವು ಅವ್ರು ಹೇಳ್ಕೊಂಡ್ರು. ಸರ್, ಒಂದ್ 3-4 ಜನ ಆ ಥರ ಪಾಪ ಅವ್ರ ಪರಿಸ್ಥಿತಿ ಏನಾಯ್ತು ಈ ಸರ್, ಆ ಥರ ಆಗಲ್ಲ, ಯಾವುದೇ ಸಮಸ್ಯೆ ಇದ್ರೆ ನಮ್ಗೆ ಹೇಳಿ ಸರ್. ಈಗ ಒಂದ್ 2-3 ಜಾಗ ಗುರುತಿಸಿದ್ವಿ, ಅದು ತಮಗೆ ಕೊಡ್ತೀವಿ ಸರ್. ಸರ್, ನಮ್ದು ಏನು ಅಂತಂದ್ರೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೀಮಿತವಾಗಿಲ್ಲ. ನಮ್ಮಲ್ಲೇ ರಾಷ್ಟ್ರ ಪ್ರೇಮ ಇರ್ತದೆ, ಪರಿಸರ ಪ್ರೇಮ ಇರ್ತದೆ, ಒಂದು ದೇಶಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಹೋಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಒಂದು ನಿರೀಕ್ಷೆ ಇಟ್ಕೊಂಡಿಲ್ಲ, ಸ್ವಾರ್ಥ ಇರೋದಿಲ್ಲ, ನಿಸ್ವಾರ್ಥದಿಂದ ಸೇವೆ ಮಾಡ್ತಕ್ಕಂಥ ವ್ಯಕ್ತಿಗಳಿರೋದ್ರಿಂದ ಒಂದು ಯೋಗ ಮಂದಿರ ಕಟ್ಟಿದ್ರೆ ಮಾದರಿ ಆಗ್ತದೆ. ಜೊತೆಗೆ ಈಗ ನಿಮ್ಗೆ ಗೊತ್ತಿದ್ದಂಗೆ ಇತ್ತೀಚೆಗೆ ನಮಗೆ ಆರೋಗ್ಯ ಕಡಿಮೆ ಆಗ್ತಾ ಇದೆ, ಪರಿಸರ ನಾಶ ಆಗ್ತದೆ. ಅದಕ್ಕೆಲ್ಲ ಪೂರಕವಾಗಿ ನಮ್ಮ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಹೋರಾಟ ಮಾಡ್ತಾ ಇದೆ. ಬರೀ ಈ ಕೆಲಸನೇ ಮಾಡ್ತಾ ಇಲ್ಲ, ರಕ್ತದಾನ ಶಿಬಿರದಲ್ಲಿ ಭಾಗವಹಿಸ್ತಾ ಇದೆ, ಪರಿಸರ ವಿಚಾರದಲ್ಲಿ ಭಾಗವಹಿಸ್ತಾ ಇದೆ. ಆ ನಿಟ್ಟಿನಲ್ಲಿ ತಾವು ಒಂದು ನಿವೇಶನ ಕೊಟ್ರೆ ಅದೊಂದು ಮಾದರಿಯಾಗಿ ಮಾಡಿ ನಾವು ತಮ್ಮ ಹೆಸರು ನಮ್ಮ ಜವರೇಗೌಡರು ಹೇಳ್ದಂಗೆ ಹೆಸರು ಚಿರಸ್ಥಾಯಿ ಉಳ್ಕೋತದೆ ಅಂತ ಹೇಳ್ತಾ, ತಾವು ಆದಷ್ಟು ಗಮನ ಕೊಡ್ಬೇಕು. ತಮ್ಮ ಒತ್ತಡಗಳಿದೆ ಗೊತ್ತು, ತಾಲೂಕು ದಂಡಾಧಿಕಾರಿಗಳಿಗೆ ಎಷ್ಟು ಒತ್ತಡ ಇದೆ ಗೊತ್ತು. ಆದ್ರೂ ತಾವು ಈ ವಿಶೇಷವಾದ ಆದ್ಯತೆ ಕೊಟ್ರೆ ಒಂದು ಸಮಾಜಕ್ಕೆ ಒಳ್ಳೇದು ಮಾಡೋದಾಗ್ತದೆ ಅಂತ ಹೇಳ್ತಾ, ನಾವೆಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಮಾದರಿ ಆಗ್ಬೇಕು. ತಹಸೀಲ್ದಾರ್ ಅವ್ರ ಮನವಿ ತರ್ತೀವಿ ಸರ್. ಈಗ ನಾವು ಇಲ್ಲಿ ಮುಗಿಸ್ಕೊಂಡು 15 ಶಾಲೆಗಳಿಗೆ ಹೋಗ್ತಾ ಇದೀವಿ ಸರ್. 15 ಶಾಲೆಗೆ ಹೋಗಿ ಇವತ್ತು ಯೋಗ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಿಂದ ಅಲ್ಲಿ ಮಾಡಿಸ್ತಾ ಇದೀವಿ. ಆ ಥರ ನಿರಂತರ ನಡೀತದೆ. ಪ್ರತಿಯೊಂದು ಶಾಲೆಗೂ ನಾವು ಹೋಗಿ ನೀವು ಯೋಗಾಭ್ಯಾಸ ಮಾಡಬೇಕು. ಭಾರತದ ಭವಿಷ್ಯತ್ ಪ್ರಜೆಗಳು ವಿದ್ಯಾರ್ಥಿಗಳು ಅಂತ ಹೇಳಿದಂಗೆ ಆ ನಿಟ್ಟಲ್ಲೂ ಪ್ರಯತ್ನ ಪಡ್ತಾ ಇದ್ದೀವಿ. ಎಲ್ಲದಕ್ಕೂ ಸಹಕಾರ ಬೇಕು. ಅದರಿಂದ ಹೆಚ್ಚಿನ ಒಂದು ನಮ್ದು ಒಂದು ಕೇಂದ್ರ ಬಿಂದು ಒಂದು ಶಾಖೆ ಇದ್ರೆ ಒಳ್ಳೇದು ಕಚೇರಿಗೋಸ್ಕರ ಒಂದು ಯೋಗ ಮಂದಿರಕ್ಕೆ ತಮ್ಮ ಒಂದು ಸಹಕಾರ ಇರಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಒಂದು ದೊಡ್ಡ ಘೋಷಣೆಗೆ ಹೋಗೋಣ. ಘೋಷಣೆಗೆ ಹೋಗಿ ಪ್ರಸಾದ ಸ್ವೀಕರಿಸ್ಬೋದು. ಸ್ವೀಕರಿಸ್ತಾ ಇದ್ದೀರಿ ಕೆಲವರು. ಹೇಳ ಘೋಷಣೆ. ಬೋಲೋ ಭಾರತ್ ಮಾತಾ ಕಿ. ಜೋರಾಗಿ ಬರ್ಬೇಕು. ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು. ಇನ್ನು ನಿರಂತರವಾಗಿ ನಡೀತಾ ಇರಬೇಕು. ಶೀಘ್ರದಲ್ಲಿ ಒಂದು 2-3 ಶಾಖೆ ಮಾಡಬೇಕು, ಶಿಕ್ಷಕರಾಗಬೇಕು. ಮುಂದೆ ಪ್ರಶಿಕ್ಷಣ ಎಲ್ಲ ನಡೀತದೆ, ಅಲ್ಲೆಲ್ಲ ಹೋಗೋಣ. ತಾಯಿಲ್ಲ ತುಂಬಾ ಖುಷಿ ಪಟ್ಟರು, ಸಂತೋಷ ಆಗ್ತಿದೆ ನೀವೆಲ್ಲ ಇಂಥ ಕಾರ್ಯಗಳು ಮಾಡ್ತಿರೋಂತ. ಅದೊಂದು ಹೆಮ್ಮೆನ ನಾವು ಕಾರ್ಯರೂಪಕ್ಕೆ ತರಬೇಕು ಅಂದ್ರೆ ನಾವೆಲ್ಲ ಶಿಕ್ಷಕರಾಗಿ ಹೆಚ್ಚು ಹೆಚ್ಚು ಶಾಖೆ ಪ್ರಾರಂಭ ಮಾಡಬೇಕು ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಧನ್ಯವಾದ ಅರ್ಪಿಸ್ತೇನೆ.
ಹರಿ ಓಂ.
ಸन्तु निरामया सर्वे भद्राणि पश्यन्तु मा कश्चित् दुःखभाग् भवेत्। ಹರಿ ಓಂ ತತ್ಸತ್. ಶಾಂತಿ ಶಾಂತಿ ಶಾಂತಿ. ಮುಂದೆ ಬಾಗಿ ನಮಸ್ಕರಿಸೋಣ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಶ್ರೇಷ್ಠ ಧ್ಯೇಯ ಮನೋಭಾವವುಳ್ಳಂತಹ ಈ ದೇಹಕ್ಕೆ ಶಕ್ತಿ, ಮನಸ್ಸಿಗೆ ಶಾಂತಿ, ಬುದ್ಧಿಗೆ ಯುಕ್ತಿಯನ್ನು ಕೊಡುವಂತ ಭಗವಂತನನ್ನು ಸ್ಮರಿಸುತ್ತಾ ಈ ದಿನದ ಅಭ್ಯಾಸವನ್ನು ಸಂಪನ್ನಗೊಳಿಸೋಣ. ಮುಂದೆ ಭೇಟಿಯಾಗೋಣ. ಬೋಲೋ ಭಾರತ್ ಮಾತಾ ಕಿ ಜೈ. ಪ್ರಭು ಶ್ರೀ ರಾಮಚಂದ್ರ ಮಹಾರಾಜ್ ಕಿ ಜೈ. ಗೋ ಮಾತಾ ಕಿ ಜೈ. ಗೋ ಮಾತಾ ಕಿ ಜೈ. ಗಂಗಾ ಮಾತಾ ಕಿ ಜೈ. ಸ್ವಾಮಿ ವಿವೇಕಾನಂದ ಜಿ ಕಿ ಜೈ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ವಂದೇ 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 ಹರಿ ಓಂ.
ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್. ಮಾತರಂ, ಮಾತರಂ, ಮಾತರಂ. ಹರಿ ಓಂ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಹರಿ ಓಂ. ಮಾತಾ ಕಿ, ಗೋ ಮಾತಾ ಕಿ ಜೈ.
ಒಂದ್ ನಿಮಿಷ ಹಾಗೆ ಇರಿ,
ಗಂಗಾ ಮಾತಾ ಕಿ ಜೈ. ಗೋ ಮಾತಾ ಕಿ ಜೈ. ಭೂ ಮಾತಾ ಕಿ ಜೈ.
ಓಪನ್ ಮಾಡೋಣ, ಲಾಕ್ ಆಗ್ಬಿಡ್ತು. ಪುಟ್ಟ, ಈ ಕಡೆ ಬರೋ, ಈ ಕಡೆ ಬರೋ. ಅಣ್ಣ.
ನೀವು ಬನ್ನಿ, ಪ್ರಸ್ತಾವ ತೆಗಿತಾರೆ.
ಓಪನ್ ಮಾಡಿದ್ರೆ.